ಕಳೆದುಕೊಂಡ ಇನ್ನೂರ ಮೂವತ್ತ ಮೂರು ಮೊಬೈಲ್ ಫೋನ್ಗಳನ್ನು ಸಿಇಐಆರ್ ಪೋರ್ಟಲ್ ಮುಖಾಂತರ ಪತ್ತೆ ಹಚ್ಚಿ ವಾರಸುದಾರರಿಗೆ ಹಿಂತಿರುಗಿಸಲಾಗಿದೆ. ಸಿಇಐಆರ್ ಪೋರ್ಟಲ್ ಮುಖಾಂತರ ದೂರುದಾರರ ಇನ್ನೂರ ಮೂವತ್ತ ಮೂರು ಮೊಬೈಲ್ ಫೋನ್ಗಳನ್ನು ಪೊಲೀಸರು ಪತ್ತೆ ಹಚ್ಚಿ ವಾರಸುದಾರರಿಗೆ ವಿತರಿಸಿದ್ದಾರೆ. ಮಂಗಳೂರು ನಗರ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯ ಎಲ್ಲಾ ಪೊಲೀಸ್ ಠಾಣೆಗಳಲ್ಲಿ ಸಾರ್ವಜನಿಕರು ಕಳೆದುಕೊಂಡಿರುವ ಇನ್ನೂರ ಮೂವತ್ತ ಮೂರು ಮೊಬೈಲ್ ಫೋನ್ಗಳನ್ನು ಸಿಇಐಆರ್ ಪೋರ್ಟಲ್ ಮುಖಾಂತರ ಪತ್ತೆ ಹಚ್ಚಲಾಗಿದ್ದು, ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದು, ಪತ್ತೆ ಮಾಡಲಾದ ಇನ್ನೂರ ಮೂವತ್ತ ಮೂರು ಮೊಬೈಲ್ ಫೋನ್ ಯಾವ್ಯಾವ ಠಾಣೆಗೆ ಸಂಬಂಧಪಟ್ಟಿದೆ ಎಂದು ತಿಳಿಸಿದ್ದಾರೆ. ಒಟ್ಟು ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯ ಹದಿನಾರು ಪೊಲೀಸ್ ಠಾಣೆಗಳಲ್ಲಿ ದಾಖಲಾದ ದೂರಿನ ಮಾಹಿತಿಯ ಮೇರೆಗೆ ವಾರಸುದಾರರಿಗೆ ಫೋನ್ಗಳನ್ನು ಮಂಗಳೂರು ನಗರ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ನೀಡಲಾಗಿದೆ.
ಆ, ಮಂಗಳೂರು ನಗರದಲ್ಲಿ ಏನು ಮೊಬೈಲ್ ಕಳೆದುಕೊಂಡಂತಹ ಅಥವಾ ಕಳುವಾಗಿರುವಂತಹ ಪ್ರಕರಣಗಳೇನಿದ್ವು ಅವುಗಳ ಬಗ್ಗೆ ಹೆಚ್ಚಿನ ನಿಗಾ ವಹಿಸಲಿಕ್ಕೆ ಒಂದು ಆ, ನಾವೊಂದು ತಂಡವನ್ನು ಮಾಡ್ತೀವಿ. A C P C N police station ಅವರ ಒಂದು ನೇತೃತ್ವದಲ್ಲಿ ಒಂದು ತಂಡವನ್ನು ಮಾಡಿ ಸೆಪ್ಟೆಂಬರ್ ಹದಿನೈದರಿಂದ ಇವತ್ತಿನ ತನಕ ನಿರಂತರವಾಗಿ ಫಾಲೋ ಅಪ್ ಮಾಡೋದರ ಮೂಲಕ ನಾವು ಆದಷ್ಟು ಮೊಬೈಲ್ಗಳನ್ನು ರಿಕವರ್ ಮಾಡೋದ್ರ ಬಗ್ಗೆ ಗಮನ ವಹಿಸಿರ್ತೀವಿ. ಸೊ ಇದರ ಒಂದು ಫಲವಾಗಿ ಸುಮಾರು ಇನ್ನೂರ ಮೂವತ್ತ್ಮೂರು ಇನ್ನೂರ ಮೂವತ್ತ್ಮೂರು ಒಟ್ಟು ಮೊಬೈಲ್ಗಳು ರಿಕವರ್ ಆಗಿದ್ದಾವೆ. ಮತ್ತು ಕಳೆದುಕೊಂಡವರು ಮತ್ತು ಕಳ್ಳತನ ಆದಂಥ ಎಲ್ಲ ಫೋನ್ಗಳು ಕೂಡ ಇವತ್ತು ನಮಗೆ ಸಿಕ್ಕಿದೆ. ಇದು ಸ್ಟೇಷನ್ ವೈಸ್ ಎಷ್ಟೆಷ್ಟಿದೆ ಅನ್ನೋದು ಕೂಡ ನಮ್ಮ ಮಾಹಿತಿಯನ್ನು ನಿಮ್ಮ ಜೊತೆಗೆ ಆನಂತರ ಹಂಚ್ಕೊಳ್ತೀವಿ. ಸೊ ಇವತ್ತು ಆ, ಹಿಂದೆ ಕೂಡ ಬಂದಿದ್ದಾರೆ, ಸಾರ್ವಜನಿಕರು ಬಂದಿದ್ದಾರೆ, ಮೊಬೈಲ್ ಕಳೆದುಕೊಂಡಂತಹ ಸಾರ್ವಜನಿಕರು ಬಂದಿದ್ದಾರೆ. ಇವತ್ತು ಅವ್ರಿಗೆ ಹಸ್ತಾಂತರಿಸುವಂತಹ ಕಾರ್ಯಕ್ರಮವನ್ನು ಕೂಡ ಇವತ್ತು ನಾವಿಲ್ಲೇ ಆಯೋಜಿಸ್ಕೊಂಡಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ಕೆಲವು ವಿಚಾರಗಳನ್ನು ಹೇಳಬೇಕು, ಯಾಕಂದರೆ ಪದೇ ಪದೇ ನಾವು ಅನೇಕ ಬಾರಿ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸಿದ್ರು ಕೂಡ ಮತ್ತೆ ಮತ್ತೆ ಈ ಥರ ಪ್ರಕರಣಗಳು ಹೆಚ್ಚಾಗ್ತದವೆ, ಕಳ್ಕೊತಾ ಇದ್ದಾರೆ, ಮತ್ತು ಹೇಗೆ ಅದನ್ನು ರಿಕವರ್ ಮಾಡೋದು ಅನ್ನೋದ್ರ ಬಗ್ಗೆ ಜನರಲ್ಲಿ ಅರಿವಿರೋದಿಲ್ಲ. ಸೊ ಹಾಗಾಗಿ ಆ, ಎಲ್ಲರಿಗೂ ತಿಳಿದಿರೋ ಹಾಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಾಮ್ ಅವರು ಸಂಚಾರ್ ಸಾಥಿ ಅಂತ ಒಂದು ಪೋರ್ಟಲ್ ಸ್ಟಾರ್ಟ್ ಮಾಡ್ತಾರೆ. ಆ ಸಂಚಾರ್ ಸಾಥಿ ಪೋರ್ಟಲಲ್ಲಿ ಈ ಸಿ ಇ ಐ ಆರ್ ಅಂತ ಏನಿದೆ, ಸೆಂಟ್ರಲ್ ಇಕ್ವಿಪ್ಮೆಂಟ್ ಐಡೆಂಟಿಟಿ ರಿಜಿಸ್ಟರ್ ಅಂತ, ಸೊ ಅದ್ರ ಮೂಲಕವಾಗಿ ನಾವು ಬ್ಲಾಕ್ ಮಾಡ್ಬೋದು ಯಾವ.